ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರಿಯ ಸ್ನೇಹಿತರೇ, ಇಂದು ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳಲಿರುವುದು ಮಸ್ಜಿದ್ ನಬವಿಯಲ್ಲಿ ನಮಾಝ್ ಸಮಯದಲ್ಲಿ ನಡೆದ ಒಂದು ಅದ್ಭುತ ಘಟನೆಯ ಕಥೆಯನ್ನು. ಈ ಅಸಾಮಾನ್ಯ ಘಟನೆಯನ್ನು ರೆಕಾರ್ಡ್ ಮಾಡಿದ ಒಂದು ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಬಹಳ ವೇಗವಾಗಿ ಹರಡುತ್ತಿದೆ. ಸ್ನೇಹಿತರೇ, ಈ ವಿಡಿಯೋವನ್ನು ನೋಡಿದ ನಂತರ ನಿಮ್ಮ ನಂಬಿಕೆಯು ಬಲಗೊಳ್ಳುವುದು ಮತ್ತು ಸುಭಾನಲ್ಲಾ ಎಂಬ ಪದವು ನಿಮ್ಮ ತುಟಿಗಳಿಂದ ಸಹಜವಾಗಿ ಹೊರಬೀಳುವುದು. ಏನಾಯಿತು? ಈ ಅದ್ಭುತ ಘಟನೆಗೆ ಸಾಕ್ಷಿಯಾದ ಯುವಕ ಯಾರು? ಎಲ್ಲ ವಿವರಗಳನ್ನು ತಿಳಿಯಲು ಈ ವಿಡಿಯೋದ ಕೊನೆಯವರೆಗೆ ನಮ್ಮೊಂದಿಗೆ ಇರಿ. ಈಗ ಪ್ರಿಯ ಸ್ನೇಹಿತರೇ, ಇಂದಿನ ನಂಬಿಕೆಯನ್ನು ಉತ್ತೇಜಿಸುವ ಕಥೆಗೆ ಒಡ್ಡೊಡ್ಡಿಗೆ ಹೋಗೋಣ. ಲಾಹೋರ್ನಲ್ಲಿ ವಾಸಿಸುವ 22 ವರ್ಷದ ರಾಕಿಬ್ ಎಂಬ ಯುವಕನ ಕಥೆ ಇದು. ಅವನು ತನ್ನ ಧರ್ಮನಿಷ್ಠರಾದ ಪೋಷಕರ ಏಕೈಕ ಮಗನಾಗಿದ್ದನು ಮತ್ತು 6 ಹೆಣ್ಣು ಮಕ್ಕಳ ಏಕೈಕ ಸಹೋದರನಾಗಿದ್ದನು. ಮಧ್ಯಮ ವರ್ಗದ ಕುಟುಂಬದಿಂದ ಬಂದವನಾದ ರಾಕಿಬ್ನ ತಂದೆಗೆ ಒಂದು ಸಮೃದ್ಧವಾದ ಮುದ್ರಣ ವ್ಯಾಪಾರದ ಅಂಗಡಿಯಿತ್ತು. ಅಲ್ಲಿ ಸ್ಥಳೀಯರು ತಮ್ಮ ದೈನಂದಿನ ಅಗತ್ಯಗಳನ್ನು ಖರೀದಿಸಲು ಬರುತ್ತಿದ್ದರು. ರಾಕಿಬ್ 6 ಹೆಣ್ಣು ಮಕ್ಕಳ ನಂತರ ಜನಿಸಿದ ಏಕೈಕ ಮಗನಾಗಿದ್ದರಿಂದ ಅವನನ್ನು ಅತಿಯಾಗಿ ಲಾಲನೆ ಮಾಡಲಾಗಿತ್ತು. ಇದು ಕೊನೆಗೆ ಅವನನ್ನು ದಾರಿ ತಪ್ಪಿಸಿತು. ಅವನು ತನ್ನ ಪೋಷಕರಿಗೆ ಅವಿಧೇಯತೆಯನ್ನು ತೋರಿಸಲು ಪ್ರಾರಂಭಿಸಿದನು. ವಿಶ್ವವಿದ್ಯಾಲಯದಲ್ಲಿ ತಪ್ಪಾದ ಸ್ನೇಹಿತರ ಜೊತೆಗೆ ಸಿಕ್ಕಿಹಾಕಿಕೊಂಡನು. ಕೆಟ್ಟ ಸಹವಾಸದಿಂದಾಗಿ ಮಾದಕ ವಸ್ತುಗಳ ಬಲೆಗೆ ಬಿದ್ದನು. ಅವನ ತಂದೆ ಯಾವಾಗಲೂ ಆಶಿಸಿದ್ದು ರಾಕಿಬ್ ಅಂಗಡಿಯಲ್ಲಿ ಸಹಾಯ ಮಾಡಬೇಕೆಂದು. ಆದರೆ ರಾಕಿಬ್ ತನ್ನ ಸಮಯವನ್ನು ಸ್ನೇಹಿತರ ಜೊತೆಗೆ ಕಳೆಯುತ್ತಿದ್ದನು. ಇದು ಅವನಿಗೂ ಮತ್ತು ತಂದೆಗೂ ನಡುವೆ ಆಗಾಗ ಜಗಳಗಳಿಗೆ ಕಾರಣವಾಯಿತು. ಅವನ ಧಿಕ್ಕಾರದ ವರ್ತನೆಯು ತಂದೆಯನ್ನು ದೊಡ್ಡ ದುಃಖಕ್ಕೆ ಒಡ್ಡಿತು. ತಂದೆ ಅವನನ್ನು ಗದರಿಸಲು ಪ್ರಯತ್ನಿಸಿದಾಗಲೆಲ್ಲ ರಾಕಿಬ್ ವಾದ ಮಾಡುತ್ತಿದ್ದನು. ತಾಯಿಯು ಅವನನ್ನು ಸರಿದಾರಿಗೆ ತರಲು ಪ್ರಯತ್ನಿಸಿದಳು. ಆದರೆ ಅವನು ಗಮನ ಕೊಡದೆ ಮನೆಯಿಂದ ಹೊರಗೆ ಹೋಗುತ್ತಿದ್ದನು. ಆದರೂ ಅವನ ಪೋಷಕರು ಮತ್ತು ಸಹೋದರಿಯರು ಅವನನ್ನು ತುಂಬಾ ಪ್ರೀತಿಸಿದರು. ಆದರೆ ರಾಕಿಬ್ ಅವರ ಪ್ರೀತಿಯನ್ನು ದುರುಪಯೋಗ ಮಾಡಿಕೊಂಡನು. ಕಾಲಕ್ರಮೇಣ ಅವನ ಮಾದಕ ವಸ್ತುಗಳ ಆಸಕ್ತಿಯು ಮತ್ತಷ್ಟು ಕೆಟ್ಟಿತು ಮತ್ತು ಅವನು ತಂದೆಯ ಉಪದೇಶಗಳಿಂದ ಇನ್ನಷ್ಟು ದೂರವಾದನು. ಅವನು ಅನಾಚಾರದ ಸಹವಾಸದಲ್ಲಿ ಸಿಕ್ಕಿಹಾಕಿಕೊಂಡನು, ವ್ಯಭಿಚಾರದ ಪಾಪಕ್ಕೆ ಬಿದ್ದನು. ಒಂದು ತಂಪಾದ ಮಳೆಯ ಸಂಜೆಯಲ್ಲಿ ರಾಕೀಬ್ ಸಮೀಪದ ಒಂದು ಉದ್ಯಾನವನದಲ್ಲಿ ಒಂಟಿಯಾಗಿ ಕುಳಿತಿದ್ದಾಗ ಒಂದು ಮರದಿಂದ ಒಂದು ಕಿರಿಯ ಗಿಳಿಯೊಂದು ಬಿದ್ದಿರುವುದನ್ನು ಗಮನಿಸಿದನು. ಒಂದು ಬೆಕ್ಕು ಆ ದುರ್ಬಲ ಪಕ್ಷಿಯನ್ನು ಕಡಿಯಲು ಹೋಗುವಾಗ ರಾಕೀಬ್ನ ಹೃದಯದಲ್ಲಿ ಏನೋ ಒಂದು ಚಲನೆ ಉಂಟಾಯಿತು. ಒಂದು ಕ್ಷಣವೂ ಯೋಚಿಸದೆ ಅವನು ಮುಂದಕ್ಕೆ ಧಾವಿಸಿ ಆ ಗಾಯಗೊಂಡ ಗಿಳಿಯನ್ನು ತೆಗೆದುಕೊಂಡನು. ಅದರ ಕಾಲಿಗೆ ಬೀಳುವಾಗ ಗಾಯವಾಗಿತ್ತು. ಮನೆಗೆ ತಂದು ಅವನು ಎಚ್ಚರಿಕೆಯಿಂದ ಅದರ ಕಾಲಿಗೆ ಔಷಧ ಹಚ್ಚಿದನು. ತನ್ನ ಕೈಯಿಂದ ಅದಕ್ಕೆ ಆಹಾರವನ್ನು ತಿನ್ನಿಸಿದನು.
ಕಾಲಕ್ರಮೇಣ ಆ ಕಿರಿಯ ಪಕ್ಷಿಯು ಅವನೊಂದಿಗೆ ಸಾಮೀಪ್ಯವನ್ನು ತೋರಿಸಿತು ಮತ್ತು ಅವರ ನಡುವೆ ಒಂದು ಅನಿರೀಕ್ಷಿತ ಬಂಧ ರೂಪುಗೊಂಡಿತು. ಅದರ ಗರಿಗಳು ಸಂಪೂರ್ಣವಾಗಿ ಬೆಳೆದಾಗ ರಾಕಿಬ್ ಅದನ್ನು ಒಂದು ಪಂಜರದಲ್ಲಿ ಇಟ್ಟು ಸಾಕುಪ್ರಾಣಿಯಾಗಿ ಸಾಕಿದನು. ಆದರೆ 1.5 ವರ್ಷದ ನಂತರ ಒಂದು ಚಿಂತನೆ ಅವನ ಮನಸ್ಸಿನಲ್ಲಿ ಮೂಡಿತು. ಈ ಪಕ್ಷಿಯು ಯಾವುದೇ ತಪ್ಪು ಮಾಡಿಲ್ಲ, ಇದನ್ನು ಏಕೆ ಪಂಜರದಲ್ಲಿ ಬಂಧಿಸಿಡಬೇಕು? ಈ ತಿಳಿವಳಿಕೆಯೊಂದಿಗೆ ಅವನು ಆ ಪಕ್ಷಿಯನ್ನು ಉದ್ಯಾನವನಕ್ಕೆ ಕೊಂಡೊಯ್ದು ಬಿಡುಗಡೆ ಮಾಡಿದನು. ನಿನಗೊಂದು ಪ್ರಶ್ನೆ, ನಾನು ಈ ಕಥೆಯನ್ನು ಏಕೆ ಹೇಳುತ್ತಿದ್ದೇನೆ? ಈ ಘಟನೆಯ ನಂತರ ರಾಕಿಬ್ಗೆ ತೀವ್ರವಾದ ಹೊಟ್ಟೆನೋವು ಶುರುವಾಯಿತು. ಮೊದಲಿಗೆ ವೈದ್ಯರು ನೋವು ನಿವಾರಕಗಳನ್ನು ಮತ್ತು ಆಂಟಿಬಯಾಟಿಕ್ಗಳನ್ನು ಸೂಚಿಸಿದರು. ಆದರೆ ಆರಾಮದ ಬದಲು ಅವನ ಸ್ಥಿತಿಯು ಮತ್ತಷ್ಟು ಕೆಟ್ಟಿತು. ನೋವು ತೀವ್ರವಾಗಿತ್ತು. ಕತ್ತಿಯಿಂದ ಹೊಟ್ಟೆಯಲ್ಲಿ ಇರಿಯುವಂತೆ ಅವನು ಕಿರಿಚಾಡಿದನು. ಭಯಗೊಂಡ ಅವನ ಕುಟುಂಬವು ಅವನನ್ನು ಆಸ್ಪತ್ರೆಗೆ ಕೊಂಡೊಯ್ಯಿತು. ಅಲ್ಲಿ ಹಲವಾರು ಪರೀಕ್ಷೆಗಳನ್ನು ನಡೆಸಲಾಯಿತು. ಫಲಿತಾಂಶವು ಆಘಾತಕಾರಿಯಾಗಿತ್ತು. ರಾಕಿಬ್ಗೆ ಹೊಟ್ಟೆಯಲ್ಲಿ ಕ್ಯಾನ್ಸರ್ ಇದೆ ಎಂದು ತಿಳಿಯಿತು. ಈ ಸುದ್ದಿಯನ್ನು ಕೇಳಿದಾಗ ಅವನ ಪೋಷಕರು ಒಡೆದು ಹೋದರು. ಅವನ ಚಿಕಿತ್ಸೆಯು ತಕ್ಷಣವೇ ಆರಂಭವಾಯಿತು. ಆದರೆ ಆರೋಗ್ಯವು ಚೇತರಿಸಿಕೊಳ್ಳುವ ಬದಲು ಮತ್ತಷ್ಟು ಕೆಟ್ಟಿತು. ತನ್ನ ತಪ್ಪುಗಳನ್ನು ಮತ್ತು ಪಾಪಗಳನ್ನು ಅರಿತ ರಾಕಿಬ್ ಕೊನೆಗೆ ಪಶ್ಚಾತ್ತಾಪಪಟ್ಟನು. ಅವನು ತನ್ನ ಪೋಷಕರ ಕಾಲಿಗೆ ಬಿದ್ದು ಕ್ಷಮೆಯಾಚಿಸಿದನು. ಅಲ್ಲಾಗೆ ಆತ್ಮಾರ್ಥವಾಗಿ ಪಶ್ಚಾತ್ತಾಪವನ್ನು ಸಮರ್ಪಿಸಿದನು. ಅವನ ಪೋಷಕರು ದುಃಖದಿಂದ ಒಡೆದು ಹಗಲು ರಾತ್ರಿ ಅಲ್ಲಾಗೆ ಪ್ರಾರ್ಥಿಸಿದರು, ತಮ್ಮ ಮಗನ ಜೀವನಕ್ಕಾಗಿ ಕಣ್ಣೀರಿಟ್ಟರು. ನಂತರ ಒಂದು ಅಸಾಮಾನ್ಯ ಘಟನೆ ನಡೆಯಿತು. ಒಂದು ದಿನ ರಾಕೀಬ್ನ ತಂದೆ ಅಂಗಡಿಯಿಂದ ಹಿಂತಿರುಗಿದಾಗ ಅವನ ಮುಖದಲ್ಲಿ ಒಂದು ಅಸಾಮಾನ್ಯ ಭಾವವಿತ್ತು. ಅವನು ಕೇಳಿದನು, ಮಗನೇ, ನೀನು ಯಾವುದಾದರೂ ಬ್ಯಾಂಕ್ನಲ್ಲಿ ಉಮ್ರಾಕ್ಕೆ ಅರ್ಜಿ ಸಲ್ಲಿಸಿದ್ದೀಯಾ? ಆಶ್ಚರ್ಯಗೊಂಡ ರಾಕೀಬ್ ಉತ್ತರಿಸಿದನು, ಇಲ್ಲ ಅಪ್ಪ, ನಾನು ಎಂದಿಗೂ ಆ ರೀತಿಯ ಅರ್ಜಿಯನ್ನು ಸಲ್ಲಿಸಿಲ್ಲ. ತಂದೆ ಮತ್ತೆ ಒತ್ತಾಯಿಸಿದನು, ಚೆನ್ನಾಗಿ ಯೋಚಿಸಿ ನೋಡು, ನೀನು ಯಾವುದಾದರೂ ಸಲ್ಲಿಸಿರಬೇಕು. ಗೊಂದಲಗೊಂಡ ರಾಕೀಬ್ ಕೇಳಿದನು, ಅಪ್ಪ, ಏಕೆ ಇಂತಹ ಪ್ರಶ್ನೆ ಕೇಳುತ್ತಿದ್ದೀರಿ? ಆಗ ತಂದೆ ಒಂದು ಕವರನ್ನು ಅವನಿಗೆ ಕೊಟ್ಟು ಹೇಳಿದನು, ಇಂದು ಒಬ್ಬ ವ್ಯಕ್ತಿ ಅಂಗಡಿಗೆ ಬಂದು ಈ ಕವರನ್ನು ಕೊಟ್ಟನು. ಅವನು ಹೇಳಿದನು, ನಿನ್ನ ಮಗನ ಉಮ್ರಾ ಅರ್ಜಿಯನ್ನು ಸ್ವೀಕರಿಸಲಾಗಿದೆ. ಈ ಪತ್ರವನ್ನು ತಿಳಿಸಿದ ಬ್ಯಾಂಕ್ಗೆ ಕೊಂಡೊಯ್ದು ಅಗತ್ಯ ದಾಖಲೆಗಳನ್ನು ಪಾಸ್ಪೋರ್ಟ್ ಸೇರಿದಂತೆ ಸಲ್ಲಿಸು. ರಾಕೀಬ್ನ ಕೈಗಳು ನಡುಗುತ್ತಿದ್ದವು. ಅವನು ಆ ಪತ್ರವನ್ನು ತೆರೆದು ಓದಿದನು. ಅವನು ಸಂಪೂರ್ಣವಾಗಿ ಆಘಾತಕ್ಕೊಳಗಾದನು. ಮರುದಿನ ರಾಕೀಬ್ ಮತ್ತು ಅವನ ತಂದೆ ಈ ಅನಿರೀಕ್ಷಿತ ಸುದ್ದಿಯನ್ನು ಪರಿಶೀಲಿಸಲು ಬ್ಯಾಂಕ್ಗೆ ಹೋದರು. ಅವರ ಆಶ್ಚರ್ಯಕ್ಕೆ ಅರ್ಜಿಯನ್ನು ನಿಜವಾಗಿಯೂ ಸ್ವೀಕರಿಸಲಾಗಿತ್ತು. ಮೊದಲಿಗೆ ಅವರಿಗೆ ಇದು ತಪ್ಪಾಗಿರಬೇಕೆಂದು ತೋರಿತು.
ಆದರೆ ಅರ್ಜಿ ಫಾರ್ಮ್ ಪರಿಶೀಲಿಸಿದಾಗ ಇನ್ನಷ್ಟು ಗೊಂದಲವನ್ನುಂಟು ಮಾಡುವ ಒಂದು ವಿಷಯವನ್ನು ಕಂಡುಕೊಂಡರು. ಅದರಲ್ಲಿ ರಾಕಿಬ್ನ ಸ್ವಂತ ಸಹಿ ಇತ್ತು, ಆದರೆ ಅವನು ಎಂದಿಗೂ ಆ ರೀತಿಯ ಫಾರ್ಮ್ ಭರ್ತಿ ಮಾಡಿರಲಿಲ್ಲ. ಇದು ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ಸ್ನೇಹಿತರೆ, ಈ ನಿಗೂಢ ಘಟನೆ ಕಳೆದ ರಂಜಾನ್ನಲ್ಲಿ ನಡೆಯಿತು. ರಾಕಿಬ್ನ ಕುಟುಂಬವು ದೃಢವಾಗಿ ನಂಬಿತು, ಇದು ಅಲ್ಲಾನ ಒಂದು ದಿವ್ಯ ಕರೆಯಾಗಿದೆ, ಅವನ ರೋಗದಿಂದ ಸಂಪೂರ್ಣವಾಗಿ ಬದಲಾದ ಅವನು ಉಮ್ರಾಕ್ಕೆ ಹೋಗಬೇಕೆಂದು. ರಾಕಿಬ್ಗೆ ತೋರಿತು, ತನ್ನ ಮರಣದ ಮೊದಲು ಅಲ್ಲಾನ ಪವಿತ್ರ ಭವನವನ್ನು ಭೇಟಿಯಾಗಿ ತನ್ನ ಹಿಂದಿನ ಪಾಪಗಳಿಗಾಗಿ ಆತ್ಮಾರ್ಥವಾಗಿ ಪಶ್ಚಾತ್ತಾಪ ಮಾಡಬೇಕೆಂದು. ಹೀಗಾಗಿ ರಂಜಾನ್ ತಿಂಗಳಲ್ಲಿ ರಾಕಿಬ್ ಉಮ್ರಾವನ್ನು ನಿರ್ವಹಿಸಲು ಪ್ರಯಾಣವನ್ನು ಆರಂಭಿಸಿದನು. ಅವನು ಅಲ್ಲಾನ ಕರುಣೆಗಾಗಿ ಬಹಳವಾಗಿ ಅಳುತ್ತಿದ್ದನು. ತದನಂತರ ಮಸ್ಜಿದ್ ನಬವಿಗೆ ಹೋದನು. ಅಲ್ಲಿ ಒಂದು ಅಸಾಮಾನ್ಯ ಘಟನೆ ನಡೆಯಿತು. ಅವನು ತರಾವೀಹ್ ನಮಾಜ್ಗೆ ಹೋದ ರಾತ್ರಿ ಇಮಾಮ್ನ ತಕ್ಷಣದ ಹಿಂದೆ ಮೊದಲ ಸಾಲಿನಲ್ಲಿ ಒಂದು ಖಾಲಿ ಸ್ಥಳವನ್ನು ಕಂಡುಕೊಂಡನು. ಇಮಾಮ್ ಕುರಾನನ್ನು ಸುಂದರವಾಗಿ ಓದಲು ಆರಂಭಿಸಿದಾಗ ರಾಕಿಬ್ನನ್ನು ಒಂದು ತೀವ್ರವಾದ ಭಾವನೆಯು ಆವರಿಸಿತು. ಅವನಿಗೆ ಕಣ್ಣೀರನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಅವನು ನಿಯಂತ್ರಣವನ್ನು ಕಳೆದುಕೊಂಡು ಅಳತೊಡಗಿದನು. ಹಠಾತ್ನಾಗಿ ಅವನ ಹೊಟ್ಟೆಯಲ್ಲಿ ಒಂದು ಇರಿಯುವಂತಹ ನೋವು ಅನುಭವವಾಯಿತು. ಅದು ತೀವ್ರವಾಗಿತ್ತು. ಅವನ ಆತ್ಮವು ದೇಹವನ್ನು ತೊರೆಯುವುದೇ ಎಂದು ಅವನು ಭಯಪಟ್ಟನು. ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ಆ ವಿಡಿಯೋದಲ್ಲಿ ಅವನು ನೋವಿನಿಂದ ಕುಗ್ಗಿ ಆ ತೀವ್ರವಾದ ನೋವನ್ನು ಸಹಿಸಲು ಹೆಣಗಾಡುವುದನ್ನು ಕಾಣಬಹುದು. ನಂತರ ತರ್ಕಕ್ಕೆ ಮೀರಿದ ಒಂದು ಕ್ಷಣದಲ್ಲಿ ಆ ನೋವು ಇದ್ದಕ್ಕಿದ್ದಂತೆ ಕಾಣೆಯಾಯಿತು. ಮುಂದಿನ 15 ದಿನಗಳವರೆಗೆ ರಾಕಿಬ್ ಆಳವಾದ ಆರಾಧನೆಯಲ್ಲಿ ಮುಳುಗಿದನು, ಉಪವಾಸವನ್ನು ಆಚರಿಸಿದನು, ಹೃದಯದಲ್ಲಿ ಶಾಂತಿಯೊಂದಿಗೆ ಪ್ರಾರ್ಥಿಸಿದನು. ಪಾಕಿಸ್ತಾನಕ್ಕೆ ಮರಳಿದಾಗ ಒಂದು ಅದ್ಭುತ ಘಟನೆ ನಡೆದಿತ್ತು. ಅವನ ನೋವು ಎಂದಿಗೂ ಮರಳಿ ಬರಲಿಲ್ಲ. ಅವನು ಸಂಪೂರ್ಣವಾಗಿ ಆರೋಗ್ಯವಂತನಾಗಿ, ಚೈತನ್ಯದಿಂದ ಕೂಡಿದವನಾಗಿ, ಮೊದಲಿಗಿಂತಲೂ ಶಕ್ತಿಶಾಲಿಯಾಗಿ ಭಾಸವಾಯಿತು. ಒಂದು ರಾತ್ರಿ ಸಾಮಾನ್ಯ ಜೀವನಕ್ಕೆ ಮರಳಿದ ನಂತರ ಅವನಿಗೆ ಒಂದು ಕನಸು ಕಂಡಿತು. ಅದು ಅವನನ್ನು ಆಶ್ಚರ್ಯಗೊಳಿಸಿತು. ಕನಸಿನಲ್ಲಿ ಅವನು ಒಮ್ಮೆ ರಕ್ಷಿಸಿದ ಆ ಗಿಳಿಯನ್ನು ಕಂಡನು. ಆದರೆ ಈ ಬಾರಿ ಆ ಪಕ್ಷಿಯು ದುಃಖದಲ್ಲಿರಲಿಲ್ಲ. ಬದಲಿಗೆ ಅದು ಅಲ್ಲಾಹನ ಮುಂದೆ ಪ್ರಾರ್ಥನೆಯಲ್ಲಿ ನಿಂತಿತ್ತು. ಓ ಅಲ್ಲಾ, ಅವನು ನನ್ನ ಜೀವನವನ್ನು ರಕ್ಷಿಸಿದನು ಮತ್ತು ನನ್ನನ್ನು ಪೋಷಿಸಿದನು. ದಯವಿಟ್ಟು ಅವನನ್ನು ಕ್ಷಮಿಸು, ಅವನಿಗೆ ಒಳ್ಳೆಯ ಆರೋಗ್ಯವನ್ನು ನೀಡು. ರಾಕಿಬ್ ಕಣ್ಣೀರಿನಿಂದ ಒದ್ದೆಯಾದ ದಿಂಬಿನೊಂದಿಗೆ ನಿದ್ರೆಯಿಂದ ಎಚ್ಚರಗೊಂಡನು.
ಗಿಳಿಯ ಮಾತುಗಳು ಅವನ ಮನಸ್ಸಿನಲ್ಲಿ ಮೊನನಾದವು, ಅವನ ಹೃದಯದಲ್ಲಿ ಆಶ್ಚರ್ಯ ಮತ್ತು ಭರವಸೆಯನ್ನು ತುಂಬಿದವು. ಮರುದಿನ ಅವನು ತಂದೆಯೊಂದಿಗೆ ಆಸ್ಪತ್ರೆಗೆ ಹೋಗಿ ಪೂರ್ಣ ವೈದ್ಯಕೀಯ ಪರೀಕ್ಷೆಗಳನ್ನು ನಡೆಸಿದನು. ವರದಿಗಳನ್ನು ವೈದ್ಯರ ಮುಂದೆ ಇಡಲಾಯಿತು. ವೈದ್ಯರು ಸಂಪೂರ್ಣವಾಗಿ ಆಘಾತಕ್ಕೊಳಗಾದರು. ಕ್ಯಾನ್ಸರ್ನ ಯಾವುದೇ ಲಕ್ಷಣವೂ ಇರಲಿಲ್ಲ. ನಂಬಲಾಗದೆ ವೈದ್ಯರು ಮತ್ತೊಂದು ಪ್ರಯೋಗಾಲಯದಿಂದ ಮತ್ತೆ ಪರೀಕ್ಷೆಗಳನ್ನು ನಡೆಸಲು ಕೇಳಿದರು. ಆದರೆ ಮತ್ತೆ ಫಲಿತಾಂಶಗಳು ಸ್ಪಷ್ಟವಾಗಿದ್ದವು. ರೋಗದ ಯಾವುದೇ ಚಿಹ್ನೆಯೂ ಇರಲಿಲ್ಲ. ರೋಕಿಬ್ಗೆ ಅನಿರೀಕ್ಷಿತವಾಗಿ ಉಮ್ರಾಕ್ಕೆ ಕರೆಯಲ್ಪಟ್ಟು ಮಾರಕ ರೋಗದಿಂದ ಅದ್ಭುತವಾಗಿ ಚೇತರಿಸಿಕೊಂಡಿರುವುದು ಒಂದು ದಿವ್ಯ ಅದ್ಭುತವೇ ಆಗಿತ್ತು. ತನ್ನ ಹಿಂದಿನ ಪಾಪಗಳ ನಡುವೆಯೂ ಆ ಗಿಳಿಯ ಜೀವನವನ್ನು ರಕ್ಷಿಸಿದ ಒಂದು ಸಣ್ಣ ದಯಾಕಾರ್ಯವು ತನ್ನ ಕ್ಷಮಾಪಣೆಯಲ್ಲಿ ಒಂದು ಪಾತ್ರವನ್ನು ವಹಿಸಿತೆಂದು ಅವನು ತಿಳಿದುಕೊಂಡನು. ಅವನು ಒಮ್ಮೆ ಓದಿದ್ದನು, ಅಲ್ಲಾಹ್ ಶಿಕ್ಷೆಯನ್ನು ನಿರ್ಧರಿಸಿದರೆ ಒಂದು ಇರುವೆಯನ್ನು ಕೊಲ್ಲುವುದೂ ಸಹ ವಿಧಿಗೆ ಕಾರಣವಾಗಬಹುದು. ಆದರೆ ಅವನು ಕ್ಷಮಿಸಲು ನಿರ್ಧರಿಸಿದರೆ ಒಬ್ಬ ಅವಿಶ್ವಾಸಿಯನ್ನು ಕೂಡ ಬಾಯಾರಿದ ಮೃಗಕ್ಕೆ ನೀರು ಕೊಟ್ಟ ಒಂದು ಸರಳ ದಯಾ ಕಾರ್ಯಕ್ಕಾಗಿ ಕ್ಷಮಿಸಬಹುದು. ಸ್ನೇಹಿತರೆ, ರಂಜಾನ್ನ ಆಶೀರ್ವಾದವನ್ನು ಒಳಗೊಳ್ಳುವಾಗ ಅತ್ಯಂತ ಸಣ್ಣ ದಯಾ ಕಾರ್ಯಗಳು ಕೂಡ ದೊಡ್ಡ ಪ್ರತಿಫಲಗಳನ್ನು ನೀಡಬಹುದೆಂದು ನೆನಪಿಡೋಣ. ಬೇಸಿಗೆಯ ಬಿಸಿಲಿನಲ್ಲಿ ನಿಮ್ಮ ಮನೆಯ ಮೇಲ್ಛಾವಣಿಯಲ್ಲಿ ಪಕ್ಷಿಗಳಿಗೆ ನೀರು ಮತ್ತು ಆಹಾರವನ್ನು ಇಡುವಂತಹ ಸರಳ ಕಾರ್ಯಗಳು ನಿಮಗೆ ಅವಿಶ್ವಸನೀಯ ಆಶೀರ್ವಾದವನ್ನು ತಂದುಕೊಡಬಹುದು. ಈ ಅವಿಶ್ವಸನೀಯ ಕಥೆಯ ಬಗ್ಗೆ ನಿಮ್ಮ ಆಲೋಚನೆಗಳೇನು? ನಿಮ್ಮ ಪ್ರತಿಬಿಂಬಗಳನ್ನು ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ಪ್ರೇರಣಾದಾಯಕವೆಂದು ಭಾಸವಾದರೆ ಲೈಕ್ ಮಾಡಲು, ಹಂಚಿಕೊಳ್ಳಲು ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಚೆನ್ನಾಗಿ ಕಾಳಜಿ ವಹಿಸಿ, ಆಶೀರ್ವಾದಿತರಾಗಿರಿ.